ಕಾಂಗ್ರೆಸ್ ಪಾಳ್ಯಕ್ಕೆ ಸಂಬಂಧಪಟ್ಟದ್ದು, ಬಟ್ ಅದರ ಲಾಭವನ್ನ ಬಿಜೆಪಿ ಪಡೆದುಕೊಳ್ಳೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸ್ಕೊಳ್ತಾ ಇದೆಯಂತೆ. ಅರೆ, ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿ ಅಂತೀವಿ, ಅಲ್ಲಿ ಕ್ರಾಂತಿ ಆದ್ರೆ ಬಿಜೆಪಿಗೆ ಏನಪ್ಪಾ ಲಾಭ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಅಲ್ಲೇ ಇರೋದು ಅಸಲಿ ವಿಚಾರ. ಹಾಗಾದ್ರೆ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ದೀವಲ್ಲ, ಅದು ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆಯೇ ಕ್ರಾಂತಿ ಆಗಬಹುದು ಅನ್ನುವಂಥ ಲೆಕ್ಕಾಚಾರ. If suppose ಹಾಗಾದ್ರೆ ಅದರ ಲಾಭ ನಮಗೆ ಅಂತ ಬಿಜೆಪಿ ಎದುರು ನೋಡ್ತಾ ಇದೆ. ನವೆಂಬರ್ ಬರ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಫೈಟ್ ಜೋರಾಗ್ತಾ ಇದೆ. ದೀಪಾವಳಿ ಆಗ್ತಾ ಇದ್ದಂತೆ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಫಿಕ್ಸಾ? ಸಿದ್ದರಾಮಯ್ಯ ಕೆಳಗಿಳಿದ್ರೆ ಯಾರಿಗೆ ಲಾಕ್, ಯಾರಿಗೆ ಲಕ್ ಅಂತ. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಮೇಲೆ ಬಿತ್ತ ಕೇಸರಿಯ ಕಣ್ಣು. ಸಿದ್ದರಾಮಯ್ಯ ಕೆಳಗಿಳಿದ್ರೆ ಆ ಸಮುದಾಯ ಏನಾಗುತ್ತೆ? ಗ್ಯಾರಂಟಿ ನ್ಯೂಸ್ನಲ್ಲಿ ಪೊಲಿಟಿಕಲ್ನ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನವೆಂಬರ್ನಲ್ಲಿ ಕ್ರಾಂತಿ ಆಗೋದು ಫಿಕ್ಸ್, ಅದು ಸಿಎಂ ಕುರ್ಚಿಗೆ ಆಗಿಬಿಟ್ರೆ, ಸಿದ್ದರಾಮಯ್ಯನವರು ಕೆಳಗಿಳಿದು ಬಿಟ್ರೆ ಆ ಒಂದು ಸಮುದಾಯ ಏನ್ ಮಾಡುತ್ತೆ ಅಂತ. ಹಾಗಾದ್ರೆ ಆ ಸಮುದಾಯ ಯಾವುದು? ಆ ಸಮುದಾಯದ ಮೇಲೆ ಯಾಕೆ ಬಿಜೆಪಿ ಕಣ್ಣು ಇಟ್ಟಿದೆ? ಬಿಜೆಪಿಗೆ ಆಗುವಂತಹ ಲಾಭ ಏನು? ಗ್ಯಾರಂಟಿ ನ್ಯೂಸ್ನಲ್ಲಿ ಆ ಸಮುದಾಯಕ್ಕೆ ಸಂಬಂಧಪಟ್ಟಂತೆ, ಸಿದ್ದರಾಮಯ್ಯನವ್ರಿಗೆ ಸಂಬಂಧಪಟ್ಟಂತೆ ಮೇಜರ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನವೆಂಬರ್ನಲ್ಲಿ 2.5 ವರ್ಷ ಪೂರ್ಣಗೊಂಡಿದೆ, ನೀವು ಸಿಎಂ ಕುರ್ಚಿಯಿಂದ ಕೆಳಗಿಳಿಬೇಕು ಅಂತ ಕಾಂಗ್ರೆಸ್ನ ಹೈಕಮಾಂಡ್ ಸೂಚನೆ ಕೊಟ್ಬಿಟ್ರೆ ಆ ಸಮುದಾಯದ ಕತೆ ಏನು ಸಿದ್ದರಾಮಯ್ಯನವರು ಕೆಳಗಿಳಿದ ಮೇಲೆ?
ಕಾಂಗ್ರೆಸ್ ಪಾಲಿಟಿಕ್ಸ್ ಮೇಲೆ ಬಿಜೆಪಿ ನಾಯಕರ ಕಣ್ಣಿದೆ. ಸಿದ್ದರಾಮಯ್ಯ ಕೆಳಗಿಳಿದ್ರೆ ಕುರುಬ ಸಮುದಾಯಕ್ಕೆ ಲಾಸ್ ಲಾಸ್, ಅದರ ಲಾಭ ಬಿಜೆಪಿ ಪಡೆದುಕೊಳ್ಳುವಂತ ಲೆಕ್ಕಾಚಾರ. ಸರ್ಕಾರದ ವಿರುದ್ಧ ಕುರುಬ ಸಮುದಾಯ ಬೇಸರ ಆಗುವುದು ಫಿಕ್ಸ್, ಇದನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳಬೇಕು ಅಂತ ಕೇಸರಿ ಪಡೆ ಸಜ್ಜಾಗಿದೆ. ಕುರ್ಚಿ ಕಿತ್ತಾಟದ ನಡುವೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಬಿಜೆಪಿಯ ಕುರುಬ ನಾಯಕರಿಗೆ ಹೊಸದೊಂದು ಟಾಸ್ಕ್ ನ ವಿಜಯೇಂದ್ರ ಕೊಟ್ಟಿದ್ದಾರಂತೆ. ಕುರುಬ ಸಮುದಾಯದ ನಾಯಕರಿಗೆ ವಿಜಯೇಂದ್ರ ಟಾಸ್ಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಟಾಸ್ಕ್ ಏನು ಅಂದ್ರೆ, ಕಾಂಗ್ರೆಸ್ ವಿರುದ್ಧ ಬೇಸರ ಆಗುವಂತಹ ಕುರುಬ ಸಮುದಾಯವನ್ನ ನಮ್ಮತ್ತ ಸೆಳಿಬೇಕು ಅಂತ. ಭೈರತಿ ಬಸವರಾಜ್, MTB Nagaraj ಇವರೆಲ್ಲರೂ ಕೂಡ ಲಿಸ್ಟ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಇವರನ್ನೆಲ್ಲ ಕೂಡ ನಮ್ಮ ಕಡೆಗೆ ಎಳೆಯುವಂತಹ ಪ್ರಯತ್ನಗಳಾಗಬೇಕು ಅಂತ ತಮ್ಮದೇ ಪಕ್ಷದಲ್ಲಿರುವಂತಹ ಕುರುಬ ನಾಯಕರಿಗೆ ಇಂಥದ್ದೊಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಜವಾಬ್ದಾರಿ, ಈ ಟಾಸ್ಕ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಪ್ರಶ್ನೆ. ಈ ಟಾಸ್ಕ್ ವರ್ಕೌಟ್ ಆಗಬೇಕು ಅಂದ್ರೂ ಕೂಡ ಕಾಂಗ್ರೆಸ್ ಪಾಳಯದಲ್ಲಿ ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಮಾತ್ರ. If suppose ಸಿದ್ದರಾಮಯ್ಯನವರೇ ಪೂರ್ಣಾವಧಿಯ ತನಕ ಸಿಎಂ ಆಗ್ಲಿ ಅಂತ ಹೇಳ್ಬಿಟ್ರೆ ಇದರ ಲಾಭ ಬಿಜೆಪಿಗೆ ಆಗಲ್ಲ. ಸಿದ್ದರಾಮಯ್ಯನವರನ್ನ 2.5 ವರ್ಷ ಆದ ಮೇಲೆ ಕೆಳಗಿಳಿಸೇ ಇಳಿಸ್ತಾರೆ. ಪವರ್ ಶೇರಿಂಗ್ ಮಾತುಕತೆಯಾಗಿದೆ, ಒಪ್ಪಂದದ ಪ್ರಕಾರ ನವೆಂಬರ್ಗೆ ಬಿಟ್ಕೊಡ್ಬೇಕು, DCM DK Shivakumar ಅವರಿಗೆ ಸಿಎಂ ಪಟ್ಟ ಅನ್ನುವಂತಹ ವಿಚಾರಗಳು ಬರ್ತಾ ಇರೋದ್ರಿಂದ ಬಿಹಾರ ಎಲೆಕ್ಷನ್ ಆದ ಬಳಿಕ ಅಂಥದ್ದೊಂದು ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಆಗೇ ಆಗುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ಇರೋದ್ರಿಂದ, ಹಾಗಾದ್ರೆ ಅಲ್ಲಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಖಂಡಿತ ಅವ್ರದ್ದೇ ಸಮುದಾಯ ಬೇಸರಗೊಳ್ಳೋದು ನಿಶ್ಚಿತ. ಹಾಗಾಗಿ ಪಕ್ಷದಲ್ಲಿರುವಂತಹ ಅನೇಕ ನಾಯಕರು ಬೇಸರಗೊಳ್ತಾರೆ, ಅವರ ಅಸ್ತಿತ್ವದ ಪ್ರಶ್ನೆ ಎದುರಾಗುತ್ತೆ. ಅಂಥವರನ್ನ ನಮ್ಮ ಪಕ್ಷಕ್ಕೆ ಸೆಳೆಯುವಂತಹ ಪ್ರಯತ್ನಗಳಾಗಬೇಕು. ಆ ಮೂಲಕ ಕುರುಬ ಸಮುದಾಯವನ್ನ ಕೂಡ ನಮ್ಮ ಪಕ್ಷದ ಜೊತೆಗೂಡಿ ಕರ್ಕೊಂಡು ಹೋಗಬೇಕು ಅನ್ನುವಂತಹ ಲೆಕ್ಕಾಚಾರವನ್ನ ಸದ್ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ತಮ್ಮದೇ ಪಕ್ಷದಲ್ಲಿರುವಂತಹ ಕುರುಬ ನಾಯಕರಿಗೆ ಇಂಥದ್ದೊಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರಂತೆ. ಒಂದಷ್ಟು ಲಿಸ್ಟ್ ಅನ್ನ ಕೂಡ ರೆಡಿ ಮಾಡಿದ್ದಾರೆ. ಅಂತ ನಾಯಕರನ್ನ ಸಂಪರ್ಕ ಮಾಡೋದು, ಪಕ್ಷಕ್ಕೆ ಸೆಳೆಯುವಂತಹ ಪ್ರಯತ್ನಗಳು ಆಗಬೇಕು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ political bureau head Maruti Pavagada ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡ ಕ್ರಾಂತಿ ಆಗಬಿಟ್ರೆ ಅದರ ಲಾಭ ನಾವು ಪಡ್ಕೊಳ್ಳೋಣ ಅಂತ ಬಿಜೆಪಿ ಕಾಯ್ತಾ ಇದೆ. ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಬಹುದು ಅಂತ ಕುರುಬ ಸಮುದಾಯದ ನಾಯಕರನ್ನ ಎಳೆದ್ರೆ ಬರ್ತಾರಾ? ಅಷ್ಟ್ ಈಸಿ ಇದೆಯಾ ಅಂತ ಅನ್ಸುತ್ತಾ?
ಶ್ರುತಿ, ಕರ್ನಾಟಕ ರಾಜ್ಯದಲ್ಲಿ ಸಮುದಾಯದ ನಾಯಕರುಗಳ ಮೇಲೆ ರಾಜಕೀಯ ಆಗ್ತಾ ಇರೋದನ್ನು ನಾವು ನೋಡಿದ್ದೀವಿ. ಅದು 2008ರಿಂದ ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಆಗಿರುವಂಥದ್ದು. ಆಯಾಯ ಸಮುದಾಯದ ನಾಯಕರುಗಳಿಗೆ ರಾಜಕೀಯವಾಗಿ ಅನ್ಯಾಯ ಆದಾಗ ಸ್ವಾಭಾವಿಕವಾಗಿ ಆ ಸಮುದಾಯ ಡಿಸ್ಟರ್ಬ್ ಆಗಿರೋದು, ಆ ಸಮುದಾಯ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡಿರೋದನ್ನು ನೋಡಿದ್ವಿ. 2008ರಲ್ಲಿ ಯಡಿಯೂರಪ್ಪ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಅವತ್ತು ಕುಮಾರಸ್ವಾಮಿ ಅಧಿಕಾರ ಬಿಟ್ಕೊಡ್ಲಿಲ್ಲ ಅನ್ನುವಂತಹ ಒಂದು ಏಕೈಕ ಕಾರಣ. 2013ರಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಮುಖ್ಯಮಂತ್ರಿ ಆಗೋದಕ್ಕೆ ಪ್ರಮುಖ ಕಾರಣ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸ್ತಾ ಇದ್ದಂತಹ ಅಹಿಂದ ಪಡೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆಗೆ ನಿಂತಿದ್ದು. 2018ರಲ್ಲಿ ಯಡಿಯೂರಪ್ಪ ಅವರು ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಲಿಂಗಾಯತ ಸಮುದಾಯ ಸಂಪೂರ್ಣವಾಗಿ ಯಡಿಯೂರಪ್ಪ ಅವರ ಪರ ನಿಲ್ತು, ಬಿಜೆಪಿಯ ಪರ ನಿಲ್ತು. ಹೀಗಾಗಿ 2018ರಲ್ಲಿ ಸಿದ್ದರಾಮಯ್ಯ ಅತ್ಯುತ್ತಮ ಆಡಳಿತ ಕೊಟ್ಟರೂ ಕೂಡ ಕಾಂಗ್ರೆಸ್ 78 ಸ್ಥಾನಗಳನ್ನು ಗೆಲ್ತು, ಬಿಜೆಪಿ 104 ಸ್ಥಾನಗಳನ್ನು ಗೆದ್ದು ಅಧಿಕಾರ ಪಡೆಯುವಂತಹ ಒಂದು ಆಯಿತು. 2018ರಲ್ಲಿ ಅದೇ ರೀತಿ ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಸಮುದಾಯದ ನಾಯಕ ಈ ಬಾರಿ ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ 36 ಸ್ಥಾನಗಳನ್ನು JDSಗೆ ಗೆಲ್ಲಿಸ್ಕೊಡೋದಕ್ಕೂ ಕೂಡ ಕಾರಣ ಆಯಿತು. ಅಂದರೆ ಇತ್ತೀಚಿನ ನಾವು ರಾಜಕೀಯವನ್ನು ನೋಡಿದಾಗ ಸಮುದಾಯದ ನಾಯಕರುಗಳನ್ನು ಅವಕಾಶಗಳು ಸಿಗುವಂಥ ಒಂದು ಸಂದರ್ಭದಲ್ಲಿ ಸಪೋರ್ಟ್ ಮಾಡಿರೋದು ನಿಜ, ಅವ್ರಿಗೆ ಅಧಿಕಾರ ಕೊಡಿಸುವಂಥ ಒಂದು ಕೆಲಸವೂ ಕೂಡ ಸಮುದಾಯಗಳು ಮಾಡಿರುವುದು ನಿಜ. ಅದು ಯಡಿಯೂರಪ್ಪ ಅವರ ರಾಜಕೀಯದಲ್ಲೂ ಕೂಡ ಆಗಿದೆ, ಸಿದ್ದರಾಮಯ್ಯ ಅವರ ರಾಜಕೀಯದಲ್ಲೂ ಆಗಿದೆ, ಕುಮಾರಸ್ವಾಮಿ ಅವರ ರಾಜಕೀಯದಲ್ಲೂ ಕೂಡ ಆಗಿದೆ. ಈ ಬಾರಿನೂ ಕೂಡ 2019ರಲ್ಲಿ ಯಡಿಯೂರಪ್ಪ ಅವರಿಗೆ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಅನ್ಯಾಯ ಆಗದೇ ಇದ್ದಿದ್ರೆ 2023ರಲ್ಲಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ಗೆ 136 ಸ್ಥಾನಗಳು ಅಷ್ಟು ಸುಲಭವಾಗಿ ಗೆಲ್ಲೋದಕ್ಕೆ ಆಗ್ತಿರ್ಲಿಲ್ಲ. ಹೀಗಾಗಿ ಯಡಿಯೂರಪ್ಪ ಅವ್ರನ್ನ 2 ವರ್ಷಕ್ಕೆ ಕೆಳಗಿಳಿಸಿದ್ರು ಅನ್ನುವಂಥ ಒಂದು ಕಾರಣಕ್ಕೋಸ್ಕರವೇ ಸಮುದಾಯ ಡಿಸ್ಟರ್ಬ್ ಆಯಿತು. ಅದರ ಲಾಭ 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಆಯಿತು. ಈಗ ಅದೇ ಪ್ಲೇಸಲ್ಲಿ ಕಾಂಗ್ರೆಸ್ ಕೂಡ ಇದೆ. ಒಂದು ವೇಳೆ ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ದೆ ಆದ್ರೆ ಅದರ ಲಾಭವನ್ನ ನಾವು ಪಡ್ಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ ಬಿಜೆಪಿಯಲ್ಲಿದೆ. ಒಂದು ವೇಳೆ ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಬೇರೆ ಯಾರಿಗೂ ಆದ ಅವಕಾಶಗಳು ಕೊಟ್ಟರೆ ಸಹಜವಾಗಿಯೇ ಆ ಸಮುದಾಯ ಡಿಸ್ಟರ್ಬ್ ಆಗುತ್ತೆ, ಅದರ ಲಾಭವನ್ನು ಪಡ್ಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಹಾಕಿರುವಂತಹ ಬಿಜೆಪಿಯ ಪ್ರಮುಖ ಮುಖಂಡರುಗಳು ಈಶ್ವರಪ್ಪ ಅವರು ಬಿಜೆಪಿಯಿಂದ ದೂರ ಆಗಿದ್ದಾರೆ. ಹೀಗಾಗಿ ಬಿಜೆಪಿಯಲ್ಲಿರುವಂತಹ ಕುರುಬ ಸಮುದಾಯದ ಲೀಡರ್ಗೆ 224 ವಿಧಾನಸಭಾ ಕ್ಷೇತ್ರಗಳ ಪ್ರವಾಸ ಮಾಡಬೇಕು, ಅಲ್ಲಿರುವಂತಹ ಪ್ರಮುಖ ನಿಮ್ಮ ಸಮುದಾಯದ ಮುಖಂಡರುಗಳನ್ನು ಸೆಳೆಯುವಂಥ ಒಂದು ಕೆಲಸ ಆಗಬೇಕು ಅನ್ನುವಂಥ ಒಂದು ಸೂಚನೆಯನ್ನ ವಿಜೇಂದ್ರ ಮತ್ತು ಆರ್ ಅಶೋಕ್ ಸೇರಿದಂತೆ ಪ್ರಮುಖ ಮುಖಂಡರುಗಳು ಕೊಟ್ಟಿರುವಂಥದ್ದು. ಹೀಗಾಗಿ ವಿಧಾನಸಭೆಯ ವಿಪ್ ಆಗಿರುವಂತಹ ದೊಡ್ಡನಗೌಡರಾಗಿರ್ಬೋದು, ಮಾಜಿ ಸಚಿವರಾದಂತಹ ಬೈರತಿ ಬಸವರಾಜ್ ಹಾಗೂ MTB Nagaraj ಮತ್ತು ಬೈರತಿ ಬಸವರಾಜ್ ಇಬ್ಬರಿಗೂ ಕೂಡ ವಿಜೇಂದ್ರ ಅವರೇ ಸೂಚನೆಯನ್ನು ಕೊಟ್ಟಿದ್ದಾರೆ. ನೀವು ಕೇವಲ KR Puram ಹೊಸಕೋಟೆಗಷ್ಟೇ ಸೀಮಿತ ಆಗಬಾರ್ದು, ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು, ರಾಜ್ಯದಲ್ಲಿರುವಂತಹ ನಿಮ್ಮ ಸಮುದಾಯದ ಮುಖಂಡರುಗಳನ್ನ ಸೆಳಿಬೇಕು ಅಂತ. ಯಾಕಂತ ಹೇಳಿದ್ರೆ ಡಿಸೆಂಬರು ಇಲ್ಲ ಮುಂದೆ ಬರುವಂಥ ಮಾರ್ಚು ಮೇಲೆ ದೊಡ್ಡ ಬೆಳವಣಿಗೆ ಆಗೇ ಆಗುತ್ತೆ, ಆ ಸಮುದಾಯ ಡಿಸ್ಟರ್ಬ್ ಆಗೇ ಆಗುತ್ತೆ, ಅದರ ಲಾಭವನ್ನ ನಾವು ಪಡ್ಕೊಂಡು 2028ರ ವಿಧಾನಸಭಾ ಚುನಾವಣೆಗೆ ಅನುಕೂಲ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿದ್ದಾರೆ. ಹೀಗಾಗಿ ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ವೇಳೆ ಆ ನಿರ್ಧಾರ ತೆಗೆದುಕೊಂಡಿದ್ದೆ ಆದರೆ ಅದರ ಲಾಭ ಬಿಜೆಪಿಗೆ ಬಂದರೂ ಕೂಡ ಬರಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ ಶುರುವಾಗಿದೆ. ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.